ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಚಾರು ಮದುವೆ ಆಗ್ಬೇಕಾದ್ರೆ ಅವಳು ಕಣ್ಗಳು ಚೆನ್ನಾಗಿತ್ತು ಅನ್ನೋ ಸತ್ಯ ಬಟಾ ಬಯಲಾಗಿದೆ. ಹಾಗಾದ್ರೆ ಏನಪ್ಪ ಆಗೋಯ್ತು? ಈ ಕಡೆ ಎಲ್ಲರ ಮುಂದೆ ಸತ್ಯ ರಿವೀಲ್ ಮಾಡಿದ್ಯಾರು? ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಮತ್ತು ಕೇಕೆ ಇಬ್ಬರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ, ಜೊತೆಗೆ ಅವರನ್ನ ಮುಗಿಸ್ಬೇಕು ಅಂತ ಮಾನ್ಯತಾ ಡೀಲ್ ಕೊಟ್ರು. ಆದ್ರೆ ಕೃಷ್ಣಂಗೆ ಈ ಕಡೆ ತನ್ನ ಹಿಂದೆ ರೌಡಿಗಳು ಬರ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು. ಇಡೀ ಕುಟುಂಬಕ್ಕೆ ತೊಂದರೆ ಆಗತ್ತೆ ಅನ್ನೋ ಎಚ್ಚರಿಕೆ ಸಿಕ್ತು. ಆದ್ರೆ ಇದನ್ನೆಲ್ಲ ಮಾಡಿಸ್ತಿರೋದು ಮಾನ್ಯತಾ ಅನ್ನೋ ಅನುಮಾನ ಕೂಡ ಬಂತು. ಅದಕ್ಕೋಸ್ಕರ ಶಕ್ತಿಯಿಂದ ಆಗೋದಿಲ್ಲ, ಈಗ ಏನೇ ಇದ್ರು ಯುಕ್ತಿಯಿಂದ ಸಾಧಿಸ್ಬೇಕು ಅಂತ ಅನ್ಕೊಂಡೆ. ರೌಡಿಗಳು ಬರಬಾರ್ದು ಅಂತ ಅವ್ರ ಕಾರ್ ಟೈರ್ನ ಪಂಚರ್ ಮಾಡಿದ್ರು. ಆದ್ರೆ ರೌಡಿಗಳು ಮತ್ತೊಂದು ಕಾರಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ರು. ದೇವಸ್ಥಾನಕ್ಕೆ ಖುಷಿ ಖುಷಿಯಿಂದ ಮನೆಯವರೆಲ್ಲರೂ ಕೂಡ ಬಂದ್ರು, ಪೂಜೆ ಮಾಡಿಸಿದ್ರು. ಬಟ್ ಇನ್ನೂ ಒಂದಿನ ಕೂಡ ಉಳ್ಕೋಬೇಕಾಯ್ತು, ನಾಗದೋಷ ಇದೆ ಕೇಕೆಗೆ ಅನ್ನೋ ಕಾರಣಕ್ಕೆ ಅದನ್ನ ಪರಿಹಾರಗೊಳಿಸ್ಬೇಕು ಅಂತ. ನಂತರ ಈ ಕಡೆ ಕೇಕೆ ಕೂಡ ರೌಡಿಗಳನ್ನ ನೋಡ್ತಾನೆ, ಫುಲ್ ಟೆನ್ಷನ್ ಆಗ್ಬಿಡತ್ತೆ, ರೌಡಿಗಳು ಬಂದೇ ಬಿಡಿದಾರಲ್ಲ ಅಂತ ಏನಪ್ಪಾ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾನೆ. ಜೊತೆಗೆ ಇಲ್ಲಿ ರಾತ್ರಿ ಆ- ಆಗಿದ್ದೆ ತಡ, ಇಲ್ಲಿ ಟಿವಿಲಿ ಎಲ್ರೂ ಕೂಡ ಇದ್ರೆ ಇಲ್ಲಿ ಕೃಷ್ಣಂಗ್ ನಿದ್ರೆ ಬರ್ತಿಲ್ಲ. ಇಡೀ ನ- ತನ್ನ ಕುಟುಂಬನ ವೇಟ್ ಮಾಡಿ ಕಾಯ್ತಿದ್ದಾನೆ, ಯಾರು ಕೂಡ ಬರಬಾರ್ದು ಅಂತ. ಇದನ್ನ ದೀಪು ಕೂಡ ನೋಡ್ತಾಳೆ. ದೀಪ ನೋಡಿದ್ದೆ ಏನಾಗ್ತದೆ ಇಲ್ಲಿ ಅನ್ನೋದು ಅವಳಿಗೆ ಅರಿವು ಕೂಡ ಬರಲ್ಲ. ಬಟ್ ಕೇಳಿದ್ರೆ ನಿದ್ರೆ ಬರ್ತಿಲ್ಲ, ಹಾಗಾಗಿ ಎಚ್ಚರವಾಗಿದ್ದೀನಿ ಅನ್ನೋ ಸುಳ್ಳನ್ನ ಹೇಳ್ತಾರೆ. ನಂತರ ಈ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಎಲ್ಲರೂ ಪೂಜೆಗೆ ಹೊರಟ್ರೆ ಈ ಕಡೆ ಕೃಷ್ಣನ ಹೆಸರಲ್ಲಿ ಪೂಜೆ ಆಗ್ತಿರೋದ್ರಿಂದ ಕೃಷ್ಣನೇ ಹೋಗ್ಬೇಕು. ಆದ್ರೆ ಇಲ್ಲಿ ಕೃಷ್ಣ ಅಣ್ಣನ್ ಹುಡ್ಕೊಂಡ್ ಬರ್ತೀನಿ ಅಂತ ಬರ್ತಾನೆ. ಹೆಣ್ಮಕ್ಳೆಲ್ಲ ದೇವಸ್ಥಾನದಲ್ಲಿ ಇರ್ತಾರೆ, ಖುಷಿ ಖುಷಿಯಿಂದ ಮಾತಾಡ್ತಿದ್ದಾರೆ. ಜಾನಕಿ ಅಮ್ಮನ ಖುಷಿಗೆ ಎಲ್ಲನೇ ಎಲ್ಲ ದೇವಸ್ಥಾನಕ್ಕೆ ಬರ್ತಿದ್ದಾಗೆ ನನ್ನ ಮಗ ಮಾತಾಡ್ತಿದ್ದಾನೆ, ಅವನಿಗೆ ಸ್ವಲ್ಪ ಸ್ವಲ್ಪನೇ ನೆನಪಾಗ್ತದೆ ಅಂತ. ಆದ್ರೆ ಈ ದೇವಸ್ಥಾನದಲ್ಲಿ ಕೋದಂಡವ್ರಿಗೆ ಕೃಷ್ಣ ಏನೋ ಮುಚ್ಚಿರ್ತಿದ್ದಾನೆ ಅಂತ ಅನ್ಸುತ್ತೆ, ಅನುಮಾನ ಕೂಡ ಬರುತ್ತೆ. ಆದ್ರೆ ನಡುವೆ ಕೃಷ್ಣ ಒಂದ್ ಮಾತನ್ನ ಹೇಳ್ತಾನೆ, ನಮ್ ನಂಬಿಕೆ ಇಟ್ಟಿರೋರ್ಗೆ ಏನಾದ್ರೂ ತೊಂದ್ರೆ ಮಾಡಿ ಮೋಸ ಮಾಡಿದ್ರು ಅದನ್ನ ಕ್ಷಮಿಸಿ ಹೋಗೋದನ್ನ ಕಲಿಬೇಕಾಗತ್ತೆ ಅಣ್ಣ ಅನ್ನೋ ಎಚ್ಚರಿಕೆನ ನುಡಿಯನ್ನ ಹೇಳಿರ್ತಾರೆ. ಇದು ಅವ್ರನ್ನ ಒಂದು ಕ್ಷಣ ಕನ್ಫ್ಯೂಷನ್ಸ್ಗೆ ನೂಕಿರತ್ತೆ. ನಂತರ ಇಲ್ಲಿ ರಾಮಾಚಾರಿ ಬೆಳ್ಳಂಬೆಳಗ್ಗೆ ನದಿ ದಡದ ಹತ್ರ ಕುತ್ಕೊಂಡು ಆ ಒಂದು ಸೂರ್ಯ ನಮಸ್ಕಾರ ಮಾಡೋ ಸಂದರ್ಭದಲ್ಲಿ ರೌಡಿಗಳು ಬಂದಿದ್ದೆ ಇಲ್ಲಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದ್ರೆ ಅದೃಷ್ಟವಶಾತ್ ರಾಮಾಚಾರಿ ಅದರಿಂದ ಪಾರಾಗ್ತಾನೆ, ಅವರನ್ನ ಡಿಫೆಂಡ್ ಮಾಡ್ತಾನೆ. ಅಷ್ಟರಲ್ಲಿ ಈ ಕಡೆ ಜನಗಳೆಲ್ಲ ಬರ್ತಿದ್ದಾಗೆ ರೌಡಿಗಳು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಯಾರಿರ್ಬೋದು ಇದು? ನನ್ ಮೇಲೆ ಅಟ್ಯಾಕ್ ಮಾಡೋಕ್ ಬಂದ್ರ ಆ ಎ ಸಿ ಪಿ ದೇವ್ ಬಿಟ್ಟಿದ್ದ ಅಥವಾ ಕೃಷ್ಣನ್ ಮೇಲೆನಾ ಏನು ಅಂತ ತಿಳ್ಕೊಬೇಕಲ್ಲ ಅಂತ. ಅಷ್ಟರಲ್ಲಿ ಕೃಷ್ಣನೇ ಅಣ್ಣನ ಹೊಡ್ಕೊಂಡ್ ಬರ್ತಿದ್ದಾಗೆ, ಅಣ್ಣ ಏನೂ ಆಗಿಲ್ಲ ಅಲ್ಲ, ನೀನು ಆರಾಮಾಗಿದ್ಯಾ ಅಲ್ವಾ, ಅಲ್ಲಿ ಪೂಜೆ ನಡೀತದ, ನನ್ನ ಜಾಗದಲ್ಲಿ ನೀನ್ ಕೂತ್ಕೋ, ನಾನು ಹೊರಗಡೆ ಇರ್ತೀನಿ ಅಂದಾಗ ಯಾಕೆ ಏನು ಅಂತ ಕೇಳಿದಾಗ ಅದು ಹಾಗಲ್ಲ, ಯಾರಾದ್ರೂ ನಿನ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಅದಕ್ಕೋಸ್ಕರ ನಾನು ಅವ್ರನ್ನ ನೋಡ್ಕೋತೀನಿ ಅಂದಾಗ ಏನ್ ಮಾತಾಡ್ತಿದ್ಯಾ, ನಿನ್ಗ ಆ ರೀತಿ ಅನುಮಾನ ಬರುವಂತ ಘಟನೆ ನಡೀತಾ ಅಂತ ಕೇಳಿದಕ್ಕೆ ರಾಮಾಚಾರಿ ಇಲ್ಲ, ಆ ರೀತಿ ಏನಿಲ್ಲ, ಸುಮ್ನೆ ಅಷ್ಟೆಲ್ಲ ನಡ್ಕೊಂಡಿದ್ದಾರೆ, ಅಷ್ಟೆಲ್ಲ ನಿನ್ ತೊಂದರೆ ಕೊಟ್ಟಿದಾರಲ್ವಾ, ಅದಕ್ಕೆ ಮತ್ತೇನು ಏನಾದ್ರೂ ಮಾಡ್ಬೋದು ಅನ್ನೋ ಭಯ ಅಷ್ಟೇ ಅಂತ ಹೇಳ್ತಾರೆ ಕೃಷ್ಣ. ಅಯ್ಯೋ ಕೃಷ್ಣ, ನಾನು ಆಗ ಮೋಸ ಹೋಗಿದ್ದೆ, ಅವ್ರನ್ನ ನಂಬಿದೆ, ಜೈಲಲ್ಲಿದ್ದೆ, ಅದಕ್ಕೆ ಏನೂ ಕೂಡ ಆಗ್ಲಿಲ್ಲ. ಈಗ ನಿನ್ನ ಪೂಜೆ ನಿನಗೋಸ್ಕರ ಮಾಡ್ತಿರೋದು, ನೀನೇ ಕೂತ್ಕೊ, ನನ್ನನ್ನ ಯಾರೂ ಕೂಡ ಕಾಪಾಡ್ಬೇಕಾಗಿಲ್ಲ, ನನ್ನನ್ನ ನಾನು ಕಾಪಾಡ್ಕೊಳ್ಳೋದು ನನ್ಗೆ ಗೊತ್ತು ಅಂತ ಹೇಳಿ ಕೃಷ್ಣನೇ ಕರ್ಕೊಂಡೋಗಿ ಪೂಜೆಗೆ ಕೂರಿಸ್ತಾರೆ. ನಂತರ ಪೂಜೆ ಏನು ಅಚ್ಚುಕಟ್ಟಾಗಿ ಆಗತ್ತೆ. ಆದ್ರೆ ಅಲ್ಲಿಂದ ರಾಮಾಚಾರಿ ಅವ್ರು ಯಾರಿರ್ಬೋದು, ನನ್ನ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು, ನಾನು ಕಾಪಾಡಬೇಕು ಅಂತ ಅನ್ಕೊಂಡಿದ್ದೆ. ಹೊರಗಡೆ ಬರ್ತಾರೆ, ದೇವಸ್ಥಾನದಲ್ಲಿ ಇನ್ನೂ ಕೂಡ ಬರ್ಲೇ ಇಲ್ವಲ್ಲ, ಬರ್ಲಿಲ್ಲ ಅಂದ್ರೆ ದೇವಸ್ಥಾನಕ್ಕೆ ನುಗ್ಗೆ ಹೊಡೆದು ಬಿಡೋಣ, ಇಬ್ರಲ್ಲಿ ಒಬ್ರನ್ನಾದ್ರೂ ಮುಗಿಸ್ಲೇಬೇಕು ಅಂತ ರೌಡಿಗಳು ಅನ್ಕೋತಿದ್ರೆ ಇದನ್ನ ಕೇಳಿಸ್ಕೊಂಡಿದ್ದೆ ರಾಮಾಚಾರಿ. ಈಗ ನಾನು ಶಕ್ತಿನ ಬಳಸೋಕ್ ಆಗೋದಿಲ್ಲ, ಏನಾದ್ರೂ ಬಳಸಿದ್ರೆ ಖಂಡಿತ ಈ ಪಾಪಿಗಳು ದೇವಸ್ಥಾನಕ್ಕೆ ನುಗ್ತಾರೆ, ಅಧರ್ಮ ಈ ದೇವಸ್ಥಾನನ ನುಗ್ಗಬಾರ್ದು, ಜೊತೆಗೆ ರಕ್ತ ಅಂಟಬಾರ್ದು, ಇವರ ರಕ್ತ ಆ ರೀತಿ ನೋಡ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ ರಾಮಾಚಾರಿಯಲ್ಲಿ ಒಂದು ಅಜ್ಜಿ ಕುತ್ಕೊಂಡಿರ್ತಾರೆ ಬ್ಯಾಗ್ ಇಟ್ಕೊಂಡು, ಒಬ್ಬ ಮೊಮ್ಮಗ ಬಂದಿದ್ದ ಫೋನ್ ಇಟ್ಕೊಂಡು ಫೋಟೋ ತೆಗಿ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ರಾಮಾಚಾರಿ ಅಲ್ಲಿಗೆ ಹೋಗ್ತಾನೆ. ತುಂಬಾ ಬುದ್ಧಿವಂತಿಕೆಯಿಂದ ಡೀಲ್ ಮಾಡ್ತಿದ್ದಾನೆ ಇದನ್ನ. ಜೊತೆಗೆ ನಾನ್ ಫೋಟೋ ತೆಕ್ಕೊಡ್ತೀನಿ ಬನ್ನಿ ಅಂತ ಹೇಳಿ ಅವರಿಬ್ರು ಫೋಟೋ ತೆಗಿತಾ ಬ್ಯಾಗನ್ನ ಎಸ್ಕೇಪ್ ಮಾಡ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಅಲ್ಲಿಂದ ಹೋಗಿರ ಚಾರಿ ರೌಡಿಗಳು ಇರೋ ಜಾಗದಲ್ಲಿ ಅದನ್ನ ಇಡ್ತಾರೆ. ನಂತರ ಅಜ್ಜಿ ಮತ್ತೆ ಮೊಮ್ಮಗ ಬ್ಯಾಗ್ ಕಾಣಿಸ್ತಿಲ್ಲ, ಬ್ಯಾಗ್ ಇಲ್ಲೇ ಇತ್ತು ಅಂತ ಜೋರಾಗಿ ಚೀರ್ತಿದ್ದಾರೆ. ಅಷ್ಟರಲ್ಲಿ ರಾಮಾಚಾರಿ ಬಂದಿದೆ, ನಿಮ್ ಫೋಟೋ ಹೊಡಿಬೇಕಿದ್ರೆ ಯಾವ್ದೋ ರೌಡಿಗಳು ಅದನ್ನ ಎತ್ಕೊಂಡು ಹೋದ್ರು ನೋಡಿ, ಅದೇ ಅಲ್ವಾ ನಿಮ್ ಬ್ಯಾಗು, ಆ ರೌಡಿಗಳೇ ಅಂತ ಹೇಳಿದ ತಕ್ಷಣ ಎಲ್ಲಾ ಜನಗಳು ಹೋಗಿ ಸಖತ್ತಾಗಿ ಗೂಸಾ ಕೊಟ್ಟೆ ಬಿಡ್ತಾರೆ. ನಂತರ ಈ ಕಡೆ ಕೃಷ್ಣ ಅಣ್ಣ ಎಲ್ಲೋ ಹೋಗಿರ್ಬೋದು ಅನ್ಕೋತಿದ್ದಾಗೆ ಈ ಕಡೆ ಗಾಬರಿ ಆಗ್ತಿದ್ದಾನೆ. ಅಣ್ಣನ್ ಕಾಣಿಸ್ತೆ ತಕ್ಷಣ ಎದ್ದು ಹೋದ್ರೆ ಅಲ್ಲಿ ಪುರೋಹಿತರು ಬಿಡ್ತಿಲ್ಲ. ಚಾರು ಮತ್ತೆ ಜಾನಕಿ ಅಮ್ಮ ಕೂಡ ಅವ್ನು ಯಾರ್ದೋ ಜೊತೆ ಮಾತಾಡಕ್ ಹೋಗಿರ್ತಾನೆ, ನೀನ್ ಪೂಜೆ ಮಾಡು ಅಂತ ಹೇಳ್ತಾರೆ. ಫೈನಲಿ ಪೂಜೆ ಎಲ್ಲ ಒಳ್ಳೆ ರೀತಿ ಮುಗಿಯತ್ತೆ, ಎಲ್ಲ ಒಳ್ಳೇದಾಗತ್ತೆ ಅಮ್ಮ ಅಂತ ಹೇಳಿ ಪುರೋಹಿತರು ಹೋದ್ರೆ ಅಷ್ಟ್ರಲ್ಲಿ ಅಲ್ಲಿಗೆ ಚಾರು ಸ್ನೇಹಿತೆ ಹಾಜರಾಗ್ತಾಳೆ. ಚಾರು ಕ್ಲೋಸೆಸ್ಟ್ ಫ್ರೆಂಡ್ ಬರ್ತಾಳೆ. ನನ್ಗೂ ಕೂಡ ನಾಲ್ಕು ದೋಷ ಆಯ್ತು, ನಾಳೆ ಪೂಜೆ ಇದೆ, ಇವತ್ತೇ ಬಂದೆ ಅಂತ ಹೇಳಿ ದೊಡ್ಡೋರ ಆಶೀರ್ವಾದ ತಗೋತಾರೆ. ಮನೆಯವ್ರನ್ನೆಲ್ಲ ಹೇಗಿದ್ರ ಅಂತ ಕೇಳ್ತಾರೆ. ಚೆನ್ನಾಗಿದ್ರ ಅಂತಿದ್ದಾಗ ಈ ಕಡೆ ಪ್ರಸಾದ ಕೊಳಕ್ ಹೋಗೋಣ ಬನ್ನಿ ಅಂತ ಶ್ರುತಿ ಹೇಳಿದಾಗ ಚಾರು ಮತ್ತೆ ಅವ್ರ ಫ್ರೆಂಡ್ ತುಂಬಾ ದಿನಗಳ ನಂತರ ಸಿಕ್ಕಿದ್ದಾರೆ, ಅವ್ರು ಮಾತಾಡ್ಕೊಳ್ಳಿ ನಾವ್ ಹೋಗೋಣ ಅಂತ ಹೋಗ್ತಾರೆ. ನಂತರ ಎಲ್ಲ ಹೇಗಿದೆ, ಹೇಗ್ ನಡೀತಿದೆ, ನಿನ್ನ ಜೀವನ ಬದುಕು ಹೇಗಿದೆ ಅಂತ ಕೇಳ್ತಿದ್ರೆ ಮಾವಂಗ್ ನನ್ ಕಂಡ್ರೆ ಆಗ್ತಿರ್ಲಿಲ್ಲ, ಆದ್ರೆ ಮಾವಂಗ್ ನನ್ ಇಷ್ಟ, ಮೊದ್ಲಿಂದ ಅತ್ತೆ ಇದೇ ರೀತಿ ನನ್ ಕಂಡ್ರೆ ಇಷ್ಟ. ಜೊತೆಗೆ ನನ್ನ ಅಕ್ಕ ವೈಶಾಖ ಅತ್ತಿಗೆ ಕೂಡ ಬದಲಾಗಿದ್ದಾರೆ ಗೊತ್ತಾ, ಅವ್ರಿಗೆ ಎಷ್ಟು ಒಳ್ಳೆಯವರಾಗಿದ್ದಾರೆ ಮೊದ್ಲಿಗಿಂತ. ಅವ್ರ ಹೊಟ್ಟೆಲಿ ಮಗು ಬೆಳೀತಿದೆ, ಅದ್ರಿಂದಾನೇ ಅವರು ತುಂಬಾನೇ ಬದಲಾಗಿದ್ದು. ಮನೇಲಿ ಈಗ ಎಲ್ರಿಗೂ ನಾನಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ, ಎಲ್ರು ನನ್ನನ್ನ ತುಂಬಾ ಅಂದ್ರೆ ತುಂಬಾ ಇಷ್ಟ ಪಡ್ತಾರೆ. ರಾಮಾಚಾರಿನ ಪಡೆಯೋಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ ಹೇಳ್ತಿದ್ರೆ ಇದು ಯಾವ್ದು ಕೂಡ ನಿನ್ನ ಲಕ್ಕಿಂದ ಬಂದಿದ್ದಲ್ಲ, ನಿನ್ನ ಬುದ್ಧಿವಂತಿಕೆಯಿಂದ ಬಂದದ್ದು.
ಅಂತ ಹೇಳ್ತಿದ್ದಾರೆ. ಇದೆಲ್ವನ ಕೂಡ ದೀಪ ದೂರದಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಿದ್ದಾರೆ. ಹೌದಲ್ವಾ, ನೀನು ಮದ್ವೆ ಆಗ್ಬೇಕಿದ್ರೆ ನೀನು ಕಣ್ಣಿದ್ರು ಕಣ್ಣಿಲ್ಲ ಅಂತ ಹೇಳಿ ರಾಮಾಚಾರಿಗೆ ಸುಳ್ಳು ಹೇಳಿ ಮದ್ವೆ ಆದೆ ಅಂದಾಗ, ಹೌದು ಸುಳ್ಳು ಹೇಳಿ ಮದ್ವೆ ಆದ್ರೆ ಅದಕ್ಕೂ ಕಾರಣ ಇದೆ. ನಾನು ರಾಮಾಚಾರಿನ ತುಂಬಾ ಪ್ರೀತಿ ಮಾಡ್ತಿದ್ದೆ. ನನ್ಗೆ ಎಷ್ಟೇ ಮೇಲ್ ಬಿದ್ರು ಅವ್ನು ನನ್ನನ್ನು ಒಪ್ಕೊಳ್ಳಿಲ್ಲ. ಆ ಟೈಮಲ್ಲಿ ಕೆಮಿಕಲ್ ನನ್ನ ಕಣ್ಣಿಗೆ ಬಿತ್ತು. ಕೆಮಿಕಲ್ ನನ್ನ ಕಣ್ಣಿಗೆ ಬೀಳ್ತಿದ್ದಾಗೆ ನನ್ನ ಕಣ್ಗಳು ಹೋಗ್ಬಿಡ್ತು. ರಾಮಾಚಾರಿ ನನ್ನ ಕಣ್ಗಳು ಬರ್ಸ್ಬೇಕು ಅಂತ ಆಶ್ರಮಕ್ಕೆ ಕರ್ಕೊಂಡು ಹೋದ. ನನ್ಗೋಸ್ಕರ ನಾನು ಮಾಡಿದ್ದನ್ನ ಎಲ್ಲವನ್ನ ಕೂಡ ಮರೆತು ನನ್ಗೋಸ್ಕರ ಸೇವೆ ಮಾಡ್ದ. ಜೊತೆಗೆ ನನ್ನ ಕಣ್ಗಳು ಬಂದ್ರೆ ರಾಮಾಚಾರಿ ನನ್ನಿಂದ ದೂರ ಆಗ್ತಾನೆ, ಈ ರೀತಿ ನನ್ನ ಜೊತೆ ಇರೋದಿಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ದೇವ್ರ ಹತ್ರ ನನ್ನ ರಾಮಾಚಾರಿ ಯಾವಾಗ್ಲೂ ಕೂಡ ನನ್ನ ಜೊತೆ ಇದೇ ರೀತಿ ಮಾಡು ಅಂತ ಕೇಳ್ಕೊಂಡೆ. ಆಗ ದೇವ್ರು ನನ್ಗೆ ತಾಳಿನ ವರವಾಗಿ ಕೊಟ್ಟ, ಅವನೇ ಆಶೀರ್ವಾದ ಮಾಡ್ದ ಅನ್ಸುತ್ತೆ. ಅದಕ್ಕೂ ಮುನ್ನ ರಾಮಾಚಾರಿ ಪ್ರಯತ್ನ ಸಫಲ ಆಗಿತ್ತು. ನನ್ಗೆ ಕಣ್ಗಳು ಬಂದಿತ್ತು. ಆದ್ರೆ ನನ್ ಕಣ್ಗಳು ಬಂದಿದೆ ಅನ್ನೋ ವಿಷಯ ಹೇಳಲಿಲ್ಲ. ಯಾಕಂದ್ರೆ ನಾನು ಹೇಳಿದ್ರೆ ನನ್ನ ಮನೆ ಕರ್ಕೊಂಡು ಹೋಗಿ ಬಿಟ್ಟು ನಾನು ಮಾಡಿದ ತಪ್ಪು ಸರಿ ಮಾಡಿದೀನಿ ಅಂತ ಬಿಟ್ಟು ಬರ್ತಿದ್ದ. ನಮ್ಮಮ್ಮ ಕೂಡ ವಿಕಾಸ್ ಬಾನೇರಿ ಜೊತೆ ಮದ್ವೆನ ಫಿಕ್ಸ್ ಮಾಡ್ತಿದ್ರು. ಆಲ್ರೆಡಿ ಅವ್ನು ಒಪ್ಕೊಂಡಿದ್ದಾರೆ ಅನ್ನೋ ವಿಷಯ ಕೂಡ ಹೇಳಿದ್ರು. ಹಾಗಾಗಿ ನೀನು ಬದುಕ್ಬೇಕು ಅಂತ ಅನ್ಕೊಂಡು ನಾನು ಸಾಯ್ಬೇಕು ಅಂತ ಅನ್ಕೊಂಡೆ. ಆದ್ರೆ ರಾಮಾಚಾರಿ ಯಾಕೆ ಸಾಯ್ಬೇಡಿ ಅಂದಾಗ ನನ್ ಕಣ್ಗಳಿಲ್ಲ, ನೀನ್ ಮದ್ವೆ ಆಗ್ತೀಯಾ ಅಂದಾಗ ಖಂಡಿತ ಮದ್ವೆ ಆಗ್ತೀನಿ ಅಂತ ಬಾಳ್ಕೊಟ್ಟ. ಆದ್ರೆ ಇದೆಲ್ಲ ಕೂಡ ಮಾಡಿದ್ದು ನನ್ ರಾಮಾಚಾರಿನ ಪಡೆದುಕೊಳ್ಳೋಕೋಸ್ಕರನೇ ಹೊರತು ಕೆಟ್ಟದಕ್ಕಲ್ಲ. ರಾಮಾಚಾರಿನ ಪಡೆಯೋಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದೀನಿ ಅಂತ. ಈ ಒಂದು ಮೋಸ ಏನಾದ್ರೂ ಗೊತ್ತಾದ್ರೆ ಏನ್ ಮಾಡುದು ಅಂತಿದ್ದಾಗ ಅದು ಕೂಡ ಗೊತ್ತಿಲ್ಲ. ಪ್ರತಿದಿನ ಕೂಡ ಈ ಒಂದು ಗಿಲ್ಟಲ್ಲಿ ನಾನು ಬದುಕ್ತಾ ಇದ್ದೀನಿ ಅಂತ ಚಾರು ಹೇಳ್ತಾಳೆ. ಈ ವಿಶ್ವ ಕೇಳಿಸ್ಕೊಂಡಂತ ದೀಪು ಇದ ಕೆಲ್ಸ, ಮೊದ್ಲು ಈ ವಿಶ್ವನ ಎಲ್ರಿಗೂ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ ಬರ್ತಿದ್ದಾಳೆ. ನಂತರ ಚಾರು ಮನೆಯವರೆಲ್ಲ ರಾಮಾಚಾರಿ ಜೊತೆಲಿ ಇರ್ಬೇಕಿದ್ರೆ ನಿಮ್ಮೆಲ್ರಿಗೂ ಕೂಡ ಒಂದ್ ವಿಷಯ ಹೇಳ್ಬೇಕು. ಚಾರು ನಿಜ ಹೇಳು, ನೀನು ಮದುವೆ ಆದಾಗ ನಿನ್ಗೆ ಕಣ್ಗಳು ಇರ್ಲಿಲ್ವಾ? ನಿನ್ಗೆ ಕಣ್ಗಳಿತ್ತಲ್ವಾ? ಕಣ್ಗಳಿದ್ರೂ ಕೂಡ ರಾಮಾಚಾರಿ ಮಾಮಂಗೆ ನನ್ಗೆ ಕಣ್ಗಳಿಲ್ಲ ಅಂತ ಸುಳ್ಳು ಹೇಳಿ ನೀನು ರಾಮಾಚಾರಿ ಮಾಮನ ಹತ್ರ ತಾಳಿ ಕಟ್ಟಿಸ್ಕೊಂಡಿದ್ದು ಹೇಳು, ನೀನು ಮಂಗಳ ಸೂತ್ರ ಮೇಲೆ ಆಣೆ ಮಾಡಿ ಹೇಳು ಅಂತ ದೀಪು ಕೇಳ್ತಿದ್ರೆ ಹೌದು ಅಂತ ಹೇಳ್ಬಿಡ್ತಾಳೆ ಚಾರು. ಈ ಮಾತನ್ನ ಕೇಳಿದ್ದೆ ರಾಮಾಚಾರಿ ಜಾನಕಿ ಅವರು ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಈ ಒಂದು ವಿಶ್ವ ರಾಮಾಚಾರಿ ಚಾರು ನಡುವೆ ಒಂದು ದೊಡ್ಡ ಬಿರುಕನ್ನ ಉಂಟು ಮಾಡುತ್ತಾ, ಅಥವಾ ರಾಮಾಚಾರಿ ಸಮಯ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೆ ಅವತ್ತು ಇಂಥ ಕೆಲಸ ನೀವು ಮಾಡಿದ್ರಿಂದ ನನ್ನ ಜೀವನಕ್ಕೆ ಬಂದ್ರಿ, ಇಲ್ಲ ಅಂದ್ರೆ ನಾನು ಮಿಸ್ ಮಾಡ್ಕೋತಿದ್ದೆ ಅಂತ ಹೇಳಿ ಚಾರುನ ಅಪ್ಪಿ ಒಪ್ಕೋತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅಲ್ಲಿ ಕೃಷ್ಣ ರಾವ್ ರೌಡಿಗಳ ಜೊತೆ ಹೇಗೆ ಡೀಲ್ ಮಾಡ್ತಿದ್ದಾನೆ, ಜನರಿಂದ ಗೂಸ ತಿಂದಂತ ರೌಡಿಗಳು ಅಲ್ಲಿಂದ ಎಸ್ಕೇಪ್ ಆದ್ರ ಮಾನ್ಯತಾ ಪ್ಲಾನ್ ಫ್ಲಾಪ್ ಆಯ್ತಾ? ಇಲ್ಲಿ ರಾಮಾಚಾರಿ ಕೃಷ್ಣ ಸೇರ್ಕೊಂಡು ರೌಡಿಗಳಿಗೆ ಬುದ್ಧಿ ಕಲಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಿ.